ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Vivaha Profile ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಒಬ್ಬ ಶಾಂತ, ಬುದ್ಧಿವಂತ ಹಾಗೂ ಸಂಸ್ಕಾರವಾದ ಹುಡುಗಿಯ ಪ್ರೊಫೈಲ್ ಆಗಿದೆ. ಇವರ ಹೆಸರು ಪ್ರಿಯಾಂಕಾ ರಾವ್ ಅಂತ. ಮೂಲತಃ ಇವರು ಬೆಂಗಳೂರು ಜಿಲ್ಲೆಯವರು. ಪ್ರಸ್ತುತ ಖಾಸಗಿಯ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೂಡ ಕೆಲಸವನ್ನು ಮಾಡುತ್ತಿದ್ದಾರೆ. ಇವರ ವಯಸ್ಸು 28 ವರ್ಷ. BSc nursing ಪದವಿಯನ್ನು ಪಡೆದಿದ್ದಾರೆ. ಫ್ರೆಂಡ್ಸ್, ಇವರ ಪೂರ್ತಿ ಪರಿಚಯವನ್ನು ನಾವು ನೋಡೋದಾದ್ರೆ, ಪ್ರಿಯಾಂಕರವರು ಶಾಂತ, ಸಹನಶೀಲ, ಆತ್ಮವಿಶ್ವಾಸಿ ಮತ್ತು ನೈಜವಾಗಿ ಸಂಸ್ಕಾರವನ್ನು ಹೊಂದಿರುವಂತಹ ಹುಡುಗಿ. ಜೀವನದಲ್ಲಿ ಪ್ರಾಮಾಣಿಕತೆ, ಸಹನೆ ಮತ್ತು ಸದುಪಯೋಗವನ್ನು ಅವಳ ಬಲಗಳಾಗಿ ಇಟ್ಟುಕೊಂಡಿದ್ದಾಳೆ. ಓದು, ಯೋಗ ಮತ್ತು ಹಾರ್ಮೋನಿ ಸಂಗೀತ ಅವಳ ಹವ್ಯಾಸಗಳು ಕೂಡ ಆಗಿವೆ. ಹಾಗೆ ಇಂತಹ ಪ್ರಿಯಾಂಕರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಪ್ರಿಯಾಂಕರವರು ಬಯಸುವಂತಹ ಸಂಗಾತಿಯು ಪ್ರಾಮಾಣಿಕ, ಬುದ್ಧಿವಂತ, ಮನಸ್ಸಿನಲ್ಲಿ ಶಾಂತಿ ಮತ್ತು ಹೆಂಡತಿಯನ್ನು ಗೌರವಿಸುವ ವ್ಯಕ್ತಿಯಾಗಿರಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಣ, ಹುದ್ದೆ ಅಥವಾ ವರ್ಗ ಅವಳಿಗೆ ಮುಖ್ಯವಲ್ವಾ, ಅವಳಿಗೆ ಮುಖ್ಯವಾದದ್ದು ಒಳ್ಳೆಯ ಹೃದಯ, ನಗುಮುಖ ಮತ್ತು ಪರಸ್ಪರ ನಂಬಿಕೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಪ್ರಿಯಾಂಕರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಪ್ರಿಯಾಂಕರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾಂಕರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡಿದ್ರೆ, ಇವರ ತಂದೆ ರಾವ್ ಅವರು ಸರ್ಕಾರಿ ನೌಕರರು, ತಾಯಿ ಸುಮತಿ ಗೃಹಿಣಿಯಾಗಿದ್ದಾರೆ. ಇಬ್ಬರು ತಂಗಿಗಳು ಇತ್ತೀಚೆಗೆ ಪದವಿಯನ್ನು ಕೂಡ ಮುಗಿಸಿದ್ದಾರೆ. ಕುಟುಂಬವು ಪ್ರೀತಿ, ಗೌರವ ಮತ್ತು ಒಗ್ಗಟ್ಟಿನ ಮೌಲ್ಯಗಳನ್ನು ಮೆಚ್ಚುತ್ತದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರ ಗುಣಗಳು ಮತ್ತು ಹವ್ಯಾಸಗಳನ್ನು ನಾವು ನೋಡಿದ್ರೆ, ಸಹನಶೀಲತೆ, ಧೈರ್ಯ, ಆತ್ಮವಿಶ್ವಾಸ, ಓದು, ಯೋಗ, ಸಂಗೀತ, ಪ್ರವಾಸ ಇವರ ಮುಖ್ಯ ಹವ್ಯಾಸಗಳು ಕೂಡ ಆಗಿವೆ. ಮೃದು ಮಾತು, ಸಂಸ್ಕಾರ, ಶಾಂತಿ, ಸಮಯ ಪಾಲನೆ ಮತ್ತು ಕೆಲಸದ ಮೇಲೆ ಶ್ರದ್ಧೆ, ಎಲ್ಲರಿಗೂ ಸಹಾಯವನ್ನು ಮಾಡುವ ಹೃದಯ ಇವರದ್ದು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡಿದ್ರೆ, ಪ್ರಿಯಾಂಕರವರು ಹೇಳ್ತಾರೆ, ಮದುವೆ ಅಂದರೆ ಜೀವನ ಸಂಗಾತಿ ಜೊತೆಗೆ ಬಾಂಧವ್ಯ, ಪ್ರೀತಿ, ನಂಬಿಕೆ ಮತ್ತು ಗೌರವ ಇದ್ದರೆ ಯಾವುದೇ ಸಮಸ್ಯೆಯನ್ನು ಜಯಿಸಬಹುದು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡಿದ್ರೆ, ಕಾಲೇಜ್ ಮತ್ತು ಉದ್ಯೋಗದ ಸಮಯದಲ್ಲಿ ಹಲವಾರು ಸವಾಲುಗಳನ್ನು ಎದುರಿಸಿ ಧೈರ್ಯವನ್ನು ಕಳೆದುಕೊಳ್ಳದೆ ಸಾಧನೆಯನ್ನು ಮಾಡಿದರು. ಜೀವನದಲ್ಲಿ ಎದುರಾದ ಸವಾಲುಗಳಲ್ಲಿ ನಗುವನ್ನು ಕಳೆದುಕೊಳ್ಳದ ಹುಡುಗಿ ಪ್ರಿಯಾಂಕಾ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಪ್ರಿಯಾಂಕರವರು ಹೇಳ್ತಾರೆ, ನಿಜವಾದ ಸಂಗಾತಿ ಅಂದರೆ ನೋವಿನಲ್ಲೂ ನಗುವನ್ನು ಕೊಡುವವನು. ನನ್ನ ರೀತಿಯ ಶಾಂತ, ಪ್ರಾಮಾಣಿಕ, ಬುದ್ಧಿವಂತ ಹುಡುಗ ಬೇಕು ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಪ್ರಿಯಾಂಕರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಪ್ರಿಯಾಂಕರವರಿಗೆ ಕಾಲ್ ಮಾಡೋದಕ್ಕೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾಂಕರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.